ನಮಾಮಿ ಶಂಕರ. ಕೆಟ್ಟ ದೃಷ್ಟಿಯ ದೋಷ, ನನ್ನನ್ನೆಲ್ಲರೂ ಕೆಟ್ಟದಾಗಿ ನೋಡ್ತಾರೆ ಗುರುಗಳೇ, ಅಭಾಸವಾಗಿ ನಡ್ಕೋತಾರೆ ಗುರುಗಳೇ, ನನ್ನ ಮನಸ್ಸು ಕೂಡ ಚಂಚಲತೆ ಆಗ್ಬಿಡುತ್ತೆ ಗುರುಗಳೇ ಅಂತ ಕೊರಗ್ತಿರ್ತಕ್ಕಂಥ ತಾಯಂದರಿಗೆ ಒಂದು ಅದ್ಭುತವಾದಂಥ ದೀಪವಿದೆ. ಅದಿನ್ನೇನೂ ಅಲ್ಲ, ನಿಂಬೆಹಣ್ಣಿನ ದೀಪ. ಪ್ರತಿ ಮಂಗಳವಾರ, ಅಷ್ಟಮಿ ಹಾಗೂ ಶುಕ್ರವಾರಗಳಂದು ಮನೆಯ ಹತ್ತಿರ ಇರತಕ್ಕಂಥ ಗ್ರಾಮ ದೇವತೆ ಹೋಗ್ಬಿಟ್ಟು ಸಂಧ್ಯಾಕಾಲದಲ್ಲಾಗ್ಲಿ ರಾಹುಕಾಲದಲ್ಲಾಗ್ಲಿ ಜೋಡಿ ನಿಂಬೆ ಹಣ್ಣಿನ ದೀಪವೊಂದನ್ನ ಹಚ್ತಾ ಬನ್ನಿ. ನೋಡಿ, ನಿಮ್ಮನ್ನ ಯಾರಾದರೂ ಎಲ್ಲಿಯಾದರೂ ಆ ಕೆಟ್ಟ ದೃಷ್ಟಿ, ಕೆಡು ದೃಷ್ಟಿ, ನರದೃಷ್ಟಿ, ಗೃಹದೃಷ್ಟಿ, ಕಾಕದೃಷ್ಟಿ ತಾಕುವುದೇ ಇಲ್ಲ. ಕಾರಣ ಹೊರಗಡೆ ಹೋಗಿ ಬಂದಿದ ತಕ್ಷಣ ನೋಡಿ, ನಿಮ್ಗೆ ಕೆಲವರಿಗೆ ಮೈಯೆಲ್ಲ ಏನೋ ಒಂಥರ ಜಾಡ್ಯ ಬಡ್ದಾಗೆ, ಕೈಕಾಲೆಲ್ಲ ಬಿದ್ದೋದಾಗೆ, ಹಾಗೇ ಮಲಗ್ಬಿಡೋಣ. ಹೆಣ್ಮಕ್ಳನ್ನ ತುಂಬಾ ಕೇಳಿ ನೋಡಿ ಬೇಕಾದ್ರೆ, ನಿಮ್ ತಾಯಿನ ಕೇಳಿ, ಹಿಂಗಿದೆ ಮಂದ್ರೆ ಯಾಕೋ ಸುಸ್ತಿದೆ ಕಣೋ, ಹೊರಗಡೆ ಹೋಗಿ ಬಂದಿದ ತಕ್ಷಣ ಹಿಂಗೇ ಬಿದ್ಬಿಡೋಣ ಅನ್ಸುತ್ತೆ. ನಿಮ್ ಹೆಂಡ್ತಿನ್ ಕೇಳಿ, ನಿಮ್ ಅಕ್ಕನ್ ಕೇಳಿ, ನಿಮ್ ತಂಗಿನ್ ಕೇಳಿ, ಖಂಡಿತ ಅಲ್ಲಿ ಯಾರದೋ ಕೆಡು ದೃಷ್ಟಿ, ಕೆಟ್ಟ ದೃಷ್ಟಿ ತಾಕಿದೆ ಅಂತಕ್ಕಂಥದ್ರ ಅರ್ಥ. ಇಷ್ಟೇ ಸಾಕು ನೋಡಿ. ಯಾವುದೇ ಕೆಡು ದೃಷ್ಟಿಯಿಂದ ಪಾರಾಗಲು ಇದೊಂದು ಅದ್ಭುತವಾದಂಥ ರಾಮಬಾಣ. ಮಾಡ್ಕೋತೀರಲ್ವಾ? ಒಳ್ಳೆ.